Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಸಂಬಂಧದಲ್ಲಿ ಮುಂದೇನಿದೆ, ನಿಮ್ಮ ಮತ್ತು ಅವರ ಭಾವನೆಗಳೇನಿದೆ ಅನ್ನೋದನ್ನು ನೋಡೋಣ. ಇದೊಂದು timeless general candle wax reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಾಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಈಗ ಏನು ಬರುತ್ತೆ ನೋಡೋಣ ರೀಡಿಂಗ್. ನೀವು ಒಂದು ನಿಮಿಷ ದೇವ್ರನ್ನ ನೆನೆಸ್ಕೊಳ್ಳಿ, ಹಾಗೆ ನಿಮ್ಮ ಮನಸ್ಸಲ್ಲಿರುವ ವ್ಯಕ್ತಿನೂ ನೆನೆಸ್ಕೊಳ್ಳಿ. ಏಂಜಲ್ಸ್, ಯೂನಿವರ್ಸ್ ಗೈಡ್ ಮಾಡಿ. ಇಲ್ಲೇನು ಬರುತ್ತೆ ನೋಡೋಣ. ನೀವು ಆ ವ್ಯಕ್ತಿನ ತುಂಬ ಇಷ್ಟಪಡ್ತಾ ಇದ್ದೀರಾ. ಇಲ್ಲಿ ಏನೋ ಯೋಚನೆಗಳಿದೆ, ಆಂಗ್ಸೈಟಿ, ಡಿಪ್ರೆಷನ್, ಹಾಗೆ ಒಂಟಿತನ ಇದೆ, ಅಲೋನ್ ಫೀಲ್ ಆಗ್ತಾ ಇದೆ, ಬೇರೆಯವ್ರಿಗಿಂತ ಡಿಫ್ರೆಂಟ್ ನೀವು ಅನ್ನಿಸ್ತಾ ಇದೆ, ಸೆನ್ಸಿಟಿವ್ ಪರ್ಸನ್. ಆ ವ್ಯಕ್ತಿನ ನೀವು ತುಂಬ ಹಚ್ಕೊಂಡಿದ್ದೀರಾ. ಈ ಥರ ಫೀಲಿಂಗ್ಸ್ ಇನ್ಯಾರಲ್ಲೂ ನಿಮಗೆ ಬಂದಿರಲಿಲ್ಲ. ನಿಮ್ಮಿಂದ ಅವರು ದೂರ ಆಗಿದ್ದಾರೆ ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಇದು ನಿಮಗೆ ತುಂಬ ಫೀಲ್ ಆಗ್ತಾ ಇದೆ. ಇದೆಲ್ಲ ನನಗೆ ಯಾಕಾಗುತ್ತೆ ಆ ಥರ ನಿಮ್ಗೆ ಅನ್ನಿಸ್ತಾ ಇದೆ. ಸೆಲ್ಫ್ ಅನಾಲಿಸಿಸ್, ಯಾಕೋ ಆತಂಕ ಇದೆ. ಇಷ್ಟು ದಿನ ನಿಮ್ಮನ್ನು ಇಷ್ಟಪಡ್ತಾ ಇದ್ದ ವ್ಯಕ್ತಿ ಇದ್ಕಿದ್ದ ಹಾಗೆ ಮೌನವಾಗಿರೋದಕ್ಕೆ ಕಾರಣಗಳನ್ನ ಹುಡುಕ್ತಾ ಇದ್ದೀರಾ. ಹಿಂದೆ ಯಾರಲ್ಲೂ ಇಲ್ಲದ ಭಾವನೆಗಳು, ಅಟ್ಯಾಚ್ಮೆಂಟ್, ಕನ್ಸರ್ನ್ ಈ ವ್ಯಕ್ತಿ ಮೇಲಿದೆ ನಿಮಗೆ. ಅವ್ರ ನೆನಪುಗಳಿಂದ ಆಚೆ ಬರೋಕ್ಕಾಗ್ತಾ ಇಲ್ಲ. ಅವ್ರ ಪರಿಸ್ಥಿತಿ ಏನಾಗಿದೆಯೋ, ಹಿಂದೆ ಯಾವತ್ತೂ ಹೀಗೆ ಮಾಡಿರಲಿಲ್ಲ, ಪ್ರತಿ ಸರಿ ಎಲ್ಲ ಹೇಳ್ತಾ ಇದ್ರು, ಈ ಬಾರಿ ಮೌನವಾಗಿದ್ದಾರೆ, ಅವ್ರು ಹೀಗಿರಲಿಲ್ಲ, ಏನೋ ಕಾರಣಗಳಿದೆ ಅನ್ನೋ ಆತಂಕ ನಿಮ್ದಾಗಿದೆ ಇಲ್ಲಿ. ಈಗ ಅವ್ರ ಭಾವನೆಗಳೇನಿದೆ ನೋಡೋಣ. ಇಲ್ಲೇನೋ ಗಿಲ್ಟ್ ಫೀಲ್ ಕಾಣ್ತಾ ಇದೆ. ಅವ್ರ ಪರಿಸ್ಥಿತಿನ ನಿಮ್ಮ ಹತ್ರ ಹೇಳ್ಕೊಳ್ಳೋಕ್ಕಾಗದೆ ಮೌನವಾಗಿದ್ದಾರೆ. ನಿಮ್ಮ ರಿಲೇಷನ್ಶಿಪ್ ಕೆಲವು ಕಾಲದಿಂದ ಮುಂದುವರೆದಿದೆ, ಆತ್ಮೀಯತೆ ಬೆಳೆದಿದೆ. ನಿಮಗೆ ಅವರು ಮೆಂಟಲಿ, ಇಮೋಷ್ನಲಿ ಕಮಿಟ್ ಆಗಿದ್ದಾರೆ. ಮುಂದೆ ಇದನ್ನು ನಿಭಾಯಿಸ್ತೀನಾ ಅನ್ನೋ ಯೋಚನೆ ಕಾಡ್ತಾ ಇದೆ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಿಮ್ಮ ಫ್ರೆಂಡ್ಶಿಪ್ ಬೆಳೆದಿದೆ, ಹಾಗೆ ಅಟ್ಯಾಚ್ಮೆಂಟ್ ಬೆಳ್ಕೊಂಡಿದೆ. ಮುಂದುವರ್ಸೋಕ್ಕೆ ಕಷ್ಟ ಆಗ್ತಾ ಇದೆ. ನಿಮ್ಮ ಕಂಪ್ನಿ ನಿಮ್ಮ ಜೊತೆ ತುಂಬ ಇಷ್ಟ ಆಗುತ್ತೆ ಅವ್ರಿಗೆ. ಸ್ವಲ್ಪ ಕಾಲ ಅವ್ರ ಟೆನ್ಷನ್ ಎಲ್ಲ ಮರೀತಾ ಇದ್ರು ನಿಮ್ಮ ಜೊತೆ ಇದ್ದಾಗ.
ನಿಮಗೋಸ್ಕರ ಪ್ರೆಸೆಂಟೇಬಲ್ ಆಗಿ ಕಾಣೋಕೆ ರೆಡಿ ಆಗ್ತಾ ಇದ್ರು. ನಿಮಗೂ ಅವ್ರ ಜೊತೆ ಕಾಲ ಕಳೆಯೋದು ತುಂಬ ಖುಷಿ ಕೊಡ್ತಾ ಇತ್ತು. ಇಲ್ಲೊಂದು ಪ್ಲೇಫುಲ್ನೆಸ್ ಎನರ್ಜಿ ಬರ್ತಾ ಇದೆ. ಒಬ್ರಿಗೊಬ್ರಿಗೆ ರೇಗಿಸ್ಕೊತಾ ಇದ್ರಿ. ಹಾಗೆ ಅವರು ನಿಮ್ಮ ಬಗ್ಗೆ ಮನಸ್ಸಲ್ಲಿರೋ ಭಾವನೆಗಳನ್ನ ಹೇಳ್ಕೊಂಡಿರಬಹುದು. ತಕ್ಷಣ ಮಾತು ಚೇಂಜ್ ಮಾಡಿರಲೂಬಹುದು. ಒಮ್ಮೆ ಅತಿಯಾದ ಪ್ರೀತಿ, ಕೇರಿಂಗ್ ಭಾವನೆ ನಿಮ್ಮ ಮೇಲೆ ಇದ್ದರೆ ಒಂದೊಂದು ಸರಿ ಸಿಟ್ಟು ಬಂದರೆ ತುಂಬ ದಿನ ನಿಮ್ಮಿಂದ ಮೌನವಾಗಿರೋದು ಉಂಟು. ಇಲ್ಲಿ ಪ್ರತಿ ಸರಿ ನೀವೇ ಸೋಲ್ತಾ ಇದ್ರಿ ಅನ್ನಿಸ್ತಾ ಇದೆ. ಯಾಕೆಂದರೆ ನೀವು ಅವ್ರ ಸ್ವಭಾವನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರಿ. ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಮಧ್ಯೆ ಯಾವ ಈಗೋನೂ ಇರಲಿಲ್ಲ, ಆ್ಯಟಿಟ್ಯೂಡ್ ಇರಲಿಲ್ಲ. ಹಾಗಾಗಿ ಪ್ರತಿ ಸರಿ ನೀವೇ ಮಾತಾಡಿಸ್ತಾ ಇದ್ರಿ. ಇಲ್ಲಿ ಅಂಥ ಹೇಳ್ಕೊಳ್ಳುವಂಥ ಬಾಂಧವ್ಯ ಇಲ್ದಿದ್ರೂ ಏನೋ ಇಬ್ಬರಲ್ಲಿ ಅಟ್ಯಾಚ್ಮೆಂಟ್ ಇದೆ. ಎಷ್ಟೋ ಸರಿ ನೀವು ಈ ಸಂಬಂಧಕ್ಕೆ ಅರ್ಥ ಹುಡುಕಿರೋದುಂಟು. ಇದು ಬರೀ ಫ್ರೆಂಡ್ಶಿಪ್ ಅಲ್ಲ, ಅದಕ್ಕಿಂತ ಹೆಚ್ಚು ಆತ್ಮೀಯತೆ ಇದೆ, ಇನ್ನೂ ಹೆಚ್ಚಿನ ಫೀಲಿಂಗ್ಸ್ ಇದೆ ಅಂತ ಇಬ್ರಿಗೂ ಗೊತ್ತಿದ್ರೂ ಯಾಕೋ ಈ ದಿನಗಳಲ್ಲಿ ನಿಮಗೆ ಟೆನ್ಷನ್ ಆಗ್ತಾ ಇದೆ, ಒಂಟಿ ಅನ್ನಿಸ್ತಾ ಇದೆ. ಅವ್ರಿಗೂ ಇದೆಲ್ಲ ಗೊತ್ತಿದ್ರೂ ಯಾವ ಪ್ರತಿಕ್ರಿಯೆನೂ ತೋರಿಸ್ತಾ ಇಲ್ಲ. ಇಲ್ಲೊಂದು ಸ್ಟ್ಯಾಗ್ನೆಂಟ್ ಎನರ್ಜಿ ಬರ್ತಾ ಇದೆ. ನಿಮ್ಗೆ ಇಲ್ಲಿ ಏನು ಅಡ್ವೈಸ್ ಇದೆ ನೋಡೋಣ. ಇಲ್ಲಿಂದ ನಿಮ್ಗೆ ಏನು ಅಡ್ವೈಸ್ ಸಿಗುತ್ತೆ? ಸ್ವಲ್ಪ ಕಾಲ ಇಲ್ಲಿ ಬ್ರೇಕ್ ಇರುತ್ತೆ. ಸ್ವಲ್ಪ ದಿನ ನೀವು ನಿಮ್ಮ ನೆಗೆಟಿವ್ ಫೀಲಿಂಗ್ಸ್ನ ರಿಲೀಸ್ ಮಾಡ್ಕೋಬೇಕು. ಆ ನೆಗೆಟಿವ್ ಥಾಟ್ ಪ್ಯಾಟರ್ನ್ಸಿಂದ ಆಚೆ ಬರಬೇಕು. ನಿಮ್ಮನ್ನು ನೀವು ಹೀಲ್ ಮಾಡ್ಕೋಬೇಕು. ಆ ಒಂದು ಅಡ್ವೈಸ್ ಇಲ್ಲಿ ಬರ್ತಾ ಇದೆ. ಇಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ತಾಳ್ಮೆ ಬೇಕು ಅನ್ನೋದಿದೆ. ಅವ್ರಿಗೆ ನಿಮ್ಮ ಮೇಲೆ ಇಷ್ಟ ಇದ್ರೂ, ಭಾವನೆಗಳಿದ್ರೂ ಆ್ಯಕ್ಷನ್ ತಗೊಳಕ್ಕಾಗ್ತಾ ಇಲ್ಲ. ಮನಸ್ಸು ಹಿಂಜರಿತಾ ಇದೆ. ಇದಕ್ಕೆ ಹಲವಾರು ಕಾರಣಗಳಿರ್ಬೋದು. ಮನೆಯವರ ಒಪ್ಪಿಗೆ, ಕ್ಯಾಸ್ಟ್ ಪ್ರಾಬ್ಲಮ್, ಫೈನಾನ್ಷಿಯಲ್ ಇಶ್ಯೂ, ಹಾಗೆ ಏನೇನೋ ಮಲ್ಟಿಪಲ್ ಬ್ಲಾಕೇಜಸ್ ಇದೆ. ಒಂದ್ಸರಿ ನಿಮಗೆ ಮಾತು ಕೊಟ್ಟರೆ ಅದನ್ನು ನಡೆಸ್ಕೊಡ್ಬೇಕು, ಮುಂದೇನಾಗುತ್ತೋ ಅನ್ನೋ ಕನ್ಫ್ಯೂಷನ್ ಇದೆ. ನಿಮ್ಮ ಮೇಲೆ ಯಾಕೆ ಇಷ್ಟೊಂದು ಫೀಲಿಂಗ್ಸ್, ಅಟ್ಯಾಚ್ಮೆಂಟ್ ಬಂದಿದೆ? ನಿಮ್ಮನ್ನು ಬಿಡೋಕ್ಕೂ ಇಷ್ಟ ಇಲ್ಲ, ಮುಂದುವರಿಯೋಕ್ಕೂ ಆಗ್ತಾ ಇಲ್ಲ. ಇದೆಲ್ಲ ಯಾಕೆ, ಮುಂದೆ ಏನು ಅನ್ನೋ ಕ್ವಶನ್ ಮಾರ್ಕ್ ಇದೆ. ಅದಕ್ಕೆ ಅವರು ಮೌನವಾಗಿದ್ದಾರೆ ಅನ್ನಿಸ್ತಾ ಇದೆ. ಆದರೆ ನಿಮ್ಮನ್ನು ಮರ್ತಿಲ್ಲ, ಆ ಒಂದು ಭಾವನೆ ಇಲ್ಲಿ ಕಾಣ್ತಾ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಕ್ಲಾರಿಟಿ ತಗೊಳ್ಳೋಣ. ಕಾರ್ಡ್ಸ್ ಏನು ಹೇಳುತ್ತೆ ಕೇಳೋಣ. ಇಲ್ಲಿ ಏನು ಫೀಲಿಂಗ್ಸ್ ಇದೆ, ಮುಂದೆ ಏನಾಗುತ್ತೆ? 8 ಆಫ್ ಕಪ್ಸ್ ಬರ್ತಾ ಇದೆ, ಹಾಗೆ 9 ಆಫ್ ವ್ಯಾಂಡ್ಸ್, ಮತ್ತೊಂದು 3 ಆಫ್ ವ್ಯಾಂಡ್ಸ್, ಇಲ್ಲೊಂದು 5 ಆಫ್ ಕಪ್ಸ್, ಮತ್ತೊಂದು ಕಿಂಗ್ ಆಫ್ ಸಾರ್ಟ್ಸ್ ಇದೆ. ಬಾಟಮ್ನಲ್ಲಿ ಏನಿದೆ? ಜಡ್ಜ್ಮೆಂಟ್. ಮನಸ್ಸು ಬೇಜಾರಿನಲ್ಲಿದೆ ಹೌದು, ಆದರೆ ಕಾನ್ಫಿಡೆನ್ಸ್ ಇದೆ. ಮತ್ತೆ ಇದೆಲ್ಲ ಸರಿಯಾಗುತ್ತೆ, ಮತ್ತೆ ನನ್ನ ಲೈಫಿಗೆ ಅವ್ರು ಬರ್ತಾರೆ, ಮತ್ತೆ ಮಾತಾಡಿಸ್ತಾರೆ, ಆ ಒಂದು ಭರವಸೆ ನಿಮಗಿದೆ. ಆದರೆ ಹಾಗೆ ಇಲ್ಲಿ ಸ್ಪಿರಿಚುವಲ್ ಆಗಿದ್ದೀರಾ, ಮ್ಯಾನಿಫೆಸ್ಟೇಷನ್ ಕಾಣ್ತಾ ಇದೆ, ಹಗಲು ರಾತ್ರಿ ಯೋಚನೆಗಳಿದೆ. ಆ ವ್ಯಕ್ತಿ ನೆನಪುಗಳಿಂದ ಆಚೆ ಬರೋಕ್ಕಾಗ್ತಾ ಇಲ್ಲ. ಎಲ್ಲಿ ಹೋದ್ರೂ ಮನಸ್ಸು ಮತ್ತೆ ಆ ಕಡೆಗೆ ಹೋಗುತ್ತೆ, ಮತ್ತೆ ಅದೇ ನೆನಪುಗಳು, ಆ ಥರ ನಿಮಗಿಲ್ಲಿ ಅನ್ನಿಸ್ತಾ ಇದೆ. ಎಷ್ಟೋ ಸರಿ ಇಲ್ಲಿ ನೆಗೆಟಿವ್ ಫೀಲಿಂಗ್ಸ್ ಬಂದಿರೋದೂ ಉಂಟು, ಆದರೆ ನಿಮಗೆ ನೀವೇ ಸಮಾಧಾನ ಮಾಡ್ಕೋತೀರಾ ಅನ್ನೋದೂ ಇದೆ ಇಲ್ಲಿ. ಇದಕ್ಕೆ ಅವರ ಭಾವನೆಗಳನ್ನ ನೋಡೋಣ. ಹರ್ಮಿಟ್ ಕಾರ್ಡ್, ಮತ್ತೊಂದು ಜಡ್ಜ್ಮೆಂಟ್, ಮತ್ತೊಂದು ನೈನ್ ಆಫ್ ಕಪ್ಸ್ ಇದೆ, ಇಲ್ಲೊಂದು ಟೂ ಆಫ್ ಪೆಂಟಕಲ್ಸ್, ಹಾಗೆ ಇಲ್ಲೊಂದು ಫೋರ್ ಆಫ್ ಪೆಂಟಕಲ್ಸ್ ಇದೆ, ಪೇಜ್ ಆಫ್ ವ್ಯಾಂಡ್ಸ್. ಇಲ್ಲಿದೆಲ್ಲ ಏನು ಹೇಳ್ತಾ ಇದೆ? ಕಾರಣಗಳನ್ನ ಹುಡುಕ್ತಾ ಇದೆ ಮನಸ್ಸು ಅವ್ರಿಗೆ. ಇದೆಲ್ಲ ಯಾಕೆ ನಡೀತು, ನೀವು ಯಾಕೆ ಅವ್ರ ಲೈಫಿಗೆ ಬಂದ್ರಿ, ಇದಕ್ಕೆ ಅರ್ಥ ಏನಿದೆ, ನಾನು ಇದನ್ನು ಕಂಟಿನ್ಯೂ ಮಾಡ್ತೀನಾ ಅನ್ನೋ ಕನ್ಫ್ಯೂಷನ್ ಇದೆ. ಇಲ್ಲಿ ಬಿಡೋಕ್ಕೂ ಆಗದೆ ಮುಂದುವರ್ಸಕ್ಕೂ ಆಗದಿರುವಂಥ ಒಂದು ಪರಿಸ್ಥಿತಿನಲ್ಲಿ ಸಿಕ್ಕಾಕೊಂಡಿದ್ದಾರೆ. ನಿಮ್ಮ ಭಾವನೆಗಳು ಅವ್ರಿಗೆ ಖುಷಿ ಕೊಡುತ್ತೆ, ನಿಮ್ಮ ಫ್ರೆಂಡ್ಶಿಪ್ ಅವ್ರಿಗೆ ತುಂಬ ಇಷ್ಟ ಇದೆ, ಆದರೆ ಕನ್ಫ್ಯೂಷನ್ ಇದೆ, ಹಿಂಜರಿಕೆ ಇದೆ, ಆ್ಯಕ್ಷನ್ ತಗೊಳಕ್ಕಾಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆ ಒಂದು ಪರಿಸ್ಥಿತಿನಲ್ಲಿ ಸಿಕ್ಕಾಕೊಂಡಿರೋ ಹಾಗಿದೆ. ನೀವು ಅವರ ಇನ್ಸ್ಪಿರೇಷನ್ ಆಗಿದ್ದೀರಾ, ಅವ್ರ ಪ್ಯಾಷನ್ ಆಗಿದ್ದೀರಾ, ಆದರೆ ಏನೂ ಡಿಸಿಷನ್ ತಗೊಳಕ್ಕಾಗ್ತಾ ಇಲ್ಲ ಅನ್ನೋ ಯೋಚನೆ ಇದೆ. ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಇದಕ್ಕೆ ಫೇರೀಸ್ ಏನು ಹೇಳ್ತಾರೆ ನೋಡೋಣ. ಒಂದೇ ಒಂದು ಮೆಸೇಜ್ ತೆಗೆಯೋಣ, ಫೈನಲ್ ಮೆಸೇಜ್. ಮ್ಯಾಜಿಕಲ್ ಗೇಟ್ವೇ. ಬಾಟಮ್ನಲ್ಲಿ ಏನಿದೆ? ಸೆಲೆಬ್ರೇಷನ್. ಮುಂದೆ ನಿಮ್ಮ ಪರಿಸ್ಥಿತಿ ಸುಧಾರಿಸೋ ಒಂದು ಸಾಧ್ಯತೆ ಕಾಣ್ತಾ ಇದೆ ಇಲ್ಲಿ. It takes courage and trust. ನಿಮ್ಮ ಮೇಲೆ ಅಟ್ಯಾಚ್ಮೆಂಟ್ ಬೆಳೆದಿದೆ ಸರಿ, ಆದರೆ ಆ್ಯಕ್ಷನ್ ತಗೊಳಕ್ಕಾಗ್ತಾ ಇಲ್ಲ, ಮುಂದುವರಿಯೋಕ್ಕಾಗ್ತಾ ಇಲ್ಲ. ಆದರೆ ಮುಂದೆ ಧೈರ್ಯ ಮಾಡಿಕೊಂಡು ಅವರೊಂದು ಡಿಸಿಷನ್ ತಗೋತಾರೆ, ಆ ಥರ ಇಲ್ಲಿ ಅನ್ನಿಸ್ತಾ ಇದೆ. ಇಲ್ಲಿ ಫೇರೀಸ್ ಏನು ಹೇಳ್ತಾ ಇದ್ದಾರೆ ಅಂದಾಗ, there is a magical gateway. Gradual ಆಗಿ ನಿಮ್ಮ ಲೈಫಲ್ಲಿ ಪಾಸಿಟಿವಿಟಿ ಬರುತ್ತೆ, ನಿಮ್ಮ ಜೀವನದ ಬಗ್ಗೆ ಅವರೊಂದು ಡಿಸಿಷನ್ ತಗೋತಾರೆ ಅನ್ನೋದಿದೆ ಇಲ್ಲಿ.
ಹಾಗೆ ಇಲ್ಲೊಂದು ಸೆಲೆಬ್ರೇಷನ್ ಇದೆ. ಆ ಮ್ಯಾಜಿಕಲ್ ಗೇಟ್ವೇ ಆದಷ್ಟು ಬೇಗ ಬರಲಿ ಅಂತ ಹೇಳ್ತಾ ನಾನು ಈ ರೀಡಿಂಗ್ ಮುಗಿಸ್ತಾ ಇದ್ದೀನಿ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Be happy always.